ಹಾಯ್, ನಮಸ್ಕಾರ. Paaka - Shloka ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನು ಚಕ್ಲಿ ಚಾಟ್ ಅಥವಾ ಸಾಂಬಾರ್ ಚಕ್ಲಿ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಸಂಜೆ ಹೊತ್ತಲ್ಲಿ ಬಿಸಿ ಬಿಸಿಯಾಗಿ ಈ ಚಕ್ಲಿ ಚಾಟನ್ನು ತಿಂತಾಯಿದ್ರೆ ನಿಜವಾಗ್ಲೂ ಚಕ್ಲಿ ಡಬ್ಬಿ ಖಾಲಿಯಾಗೇ ಬಿಡುತ್ತೆ. ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಹಾಗಿದ್ರೆ ತಡ ಮಾಡದೆ ಇವತ್ತಿನ ರೆಸಿಪಿನ ನೋಡ್ತಾ ಹೋಗೋಣ. ಮೊದಲಿಗೆ ನಾನಿಲ್ಲಿ ಬೇಕಾದ ತರಕಾರಿಗಳನ್ನೆಲ್ಲ ಈ ಥರ ತೆಗೆದಿಟ್ಕೊಂಡಿದ್ದೀನಿ. ನಂತರ ಒಂದು ಕುಕ್ಕರ್ಗೆ ಒಂದು ಕಪ್ ಆಗೋಷ್ಟು ರಾತ್ರಿನೇ ನೆನೆಸಿಟ್ಕೊಂಡಂಥ ಹಸಿರು ಬಟಾಣಿನ ಸೇರಿಸ್ಕೊಳ್ಳೋಣ. ಅದೇ ಗ್ಲಾಸಲ್ಲೇ 2 ಗ್ಲಾಸ್ ಆಗುವಷ್ಟು ನೀರನ್ನು ತಗೊಳ್ಳೋಣ. ಹಾಗೆಯೇ ಒಂದು ಚಿಕ್ಕ ಆಲೂಗಡ್ಡೆನ ಸೇರಿಸ್ಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು 3ರಿಂದ 4 ವಿಸಲ್ ಕೂಗಿಸ್ಕೊಳ್ಳೋಣ. ನೆನೆಸಿರೋ ಬಟಾಣಿ ಆಗಿರೋದ್ರಿಂದ 3ರಿಂದ 4 ವಿಸಲ್ಗೆ ಚೆನ್ನಾಗಿ ಬೆಂದಿರುತ್ತೆ. ಈ ಸಾಂಬಾರು ಚಕ್ಲಿ ರೆಸಿಪಿನ ನಾನು ಅತ್ತಿಗೆ ಅವರಿಂದ ಕಲ್ತಿರೋದು. 4-5 ವರ್ಷದ ಹಿಂದೆ ಅವ್ರ ಮನೆಗೆ ಹೋದಾಗ ಈ ಸಾಂಬಾರು ಚಕ್ಲಿ ರೆಸಿಪಿನ ಮಾಡಿಕೊಟ್ಟಿದ್ರು. ಇದು ತುಂಬ ಚೆನ್ನಾಗಾಗತ್ತೆ. ಖಂಡಿತ ನೀವು ಒಮ್ಮೆ ಟ್ರೈ ಮಾಡಿ ಹೇಗಾಯಿತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಇವಾಗ ಬಟಾಣಿ ಚೆನ್ನಾಗಿ ಬೆಂದಿದೆ. ಅದನ್ನು ಸ್ವಲ್ಪ ನೀರನ್ನೆಲ್ಲ ತೆಗೆದು ಆಲೂಗಡ್ಡೆನ ಅಷ್ಟೇ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಬಟಾಣಿನ ಜಾಸ್ತಿ ಸ್ಮ್ಯಾಶ್ ಮಾಡೋದೇನು ಬೇಡ. ನಂತರ ನಾನಿಲ್ಲಿ ತರಕಾರಿಗಳನ್ನೆಲ್ಲ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. 4 ಚಕ್ಲಿ, ಸ್ವಲ್ಪ ಸೇವ್ ಖಾರ, 2 ಮೀಡಿಯಮ್ ಸೈಜ್ನ ಈರುಳ್ಳಿನ ಈ ಥರ ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಅರ್ಧ ಟೊಮೆಟೊ, ಹಾಗೆಯೇ ಅರ್ಧ ಕ್ಯಾರೆಟನ್ನು ಈ ಥರ ತುರಿದಿಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಲಿಂಬುವನ್ನು ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಮಧ್ಯಾಹ್ನದ ಸಾಂಬಾರು ಇರುತ್ತಲ್ಲ, ಅದರಲ್ಲೇ ನಾವು ಈ ರೆಸಿಪಿನ ಮಾಡ್ತಿರೋದ್ರಿಂದ ಸಾಂಬಾರನ್ನು ಬಿಸಿಗೆ ಇಟ್ಕೊಳ್ಳೋಣ. ನಂತರ ಒಂದೆರಡು ಸ್ಪೂನ್ ಆಗೋಷ್ಟು ಬೇಯಿಸಿರೋ ಬಟಾಣಿನ ಈ ಥರ ಎತ್ತಿಟ್ಟು ಉಳಿದಿರೋದನ್ನು ಸಾಂಬಾರಿಗೆ ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಮಿಕ್ಸೆಡ್ ತರಕಾರಿ ಸಾಂಬಾರು ಮಾಡಿದ್ದೆ. ತರಕಾರಿ ಹೋಳುಗಳನ್ನೆಲ್ಲ ನಾನು ಎತ್ತಿಟ್ಕೊಂಡಿದ್ದೀನಿ, ಇದಕ್ಕೆ ಚೆನ್ನಾಗಾಗಲ್ಲ ಅಂತ. ನಂತರ ಸ್ವಲ್ಪ ಈರುಳ್ಳಿನೂ ಸಾಂಬಾರಿಗೆ ಸೇರಿಸ್ಕೊಂಡ್ಬಿಡೋಣ. ಇಲ್ಲಿ ಹೆಸರೇ ಹೇಳಿರೋ ಹಾಗೆ ಸಾಂಬಾರು ಚಕ್ಲಿ ಅಂತ ನಾನಿಲ್ಲಿ ಮಧ್ಯಾಹ್ನದ ಸಾಂಬಾರನ್ನೇ ತೊಗೊಂಡು ಮಾಡಿದ್ದೀನಿ. ಸಪ್ರೇಟಾಗಿ ಮಸಾಲೆ ಪುರಿಗೆ ರೆಡಿ ಮಾಡೋ ಥರ ಗ್ರೀನ್ ಮಸಾಲೆನ ರೆಡಿ ಮಾಡ್ಕೊಂಡು ಮಾಡಿದ್ರು ಚೆನ್ನಾಗೇ ಆಗುತ್ತೆ. ನಂತರ ಇಲ್ಲಿ 4 ಚಕ್ಲಿನ ಸ್ವಲ್ಪ ಈ ಥರ ಮುರಿದು ಇಟ್ಕೊಳ್ಳೋಣ. ಇದಕ್ಕೆ ಈ ಥರ ಗಟ್ಟಿ ಚಕ್ಲಿ ಆದ್ರೇ ಚೆನ್ನಾಗಾಗತ್ತೆ. ಹಗುರ ಚಕ್ಲಿ ಅಂದರೆ ಸಾಂಬಾರು ಹಾಕಿದ ತಕ್ಷಣ ಸ್ವಲ್ಪ ಹಿಟ್ಟಿಟ್ಟಾದಂಗೆ ಆಗುತ್ತೆ. ನಂತರ ಇದಕ್ಕೆ ಈ ಥರ ಸಾಂಬಾರನ್ನು, ಬಿಸಿ ಬಿಸಿ ಸಾಂಬಾರನ್ನ ಮೇಲೆ ಹಾಕಿ ಅದ್ರ ಮೇಲೆ ಸ್ವಲ್ಪ ಬಟಾಣಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ಟೊಮೆಟೊ, ಕ್ಯಾರೆಟು ಹಾಗೆಯೇ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ಳೋಣ. ನಂತರ ಇಲ್ಲಿ ಲಿಂಬು ರಸನ ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಇಷ್ಟಾದಮೇಲೆ ಮೇಲಿಂದ ಸೇವ್ ಖಾರನ ಈ ಥರ ಸೇರಿಸ್ಕೊಂಡ್ಬಿಟ್ರೆ ಸಾಂಬಾರು ಚಕ್ಲಿ ರೆಡಿ. ಹಾಗೆಯೇ ಇದಕ್ಕೆ ಸಾಂಬಾರು ಚಕ್ಲಿ ಅಥವಾ masala chakli, chakkuli chat ಏನಂತಾದರೂ ಹೇಳ್ಬೋದು. ತುಂಬಾ ಚೆನ್ನಾಗಾಗತ್ತೆ, ಮಸಾಲೆ ಪುರಿ ಥರನೇ ಟೇಸ್ಟ್ ಆಗುತ್ತೆ. ಈ ವಿಡಿಯೋ ಖಂಡಿತವಾಗ್ಲೂ ನಿಮಗೂ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗಾಯಿತು ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.